ಜಲಾಶಯದಿಂದ ನದಿಗೆ ನೀರು ಬಿಡುಗಡೆ. ಡ್ಯಾಂನಿಂದ ಒಂದು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಕ್ಯೂಸೆಕ್ ನೀರು ನದಿಗೆ ಬಿಡುಗಡೆ. tungabhadra ಜಲಾಶಯದ ಇಪ್ಪತ್ತಾರು ಗೇಟ್ ಮುಖಾಂತರವಾಗಿ ನದಿಗೆ ನೀರು. ಕೊಪ್ಪಳ ಬಳ್ಳಾರಿ ಸಂಪರ್ಕ ಸೇತುವೆಯಲ್ಲಿ ಸಂಚಾರ ಸ್ಥಗಿತ. ವಾಹನಗಳ ಓಡಾಟ ನಡೆಸದಂತೆ ಪೊಲೀಸರಿಂದ ಬ್ಯಾರಿಕೇಡ್ ಹಾಕಲಾಗಿದೆ. ಚಿಕ್ಕ ಜಂತಕಲ್ ಗ್ರಾಮದ ಬಳಿ ಇರುವಂತಹ ಸೇತುವೆ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಚಿಕ್ಕ ಜಂತಕಲ್. ಸೊ ಡ್ಯಾಂನಿಂದ ಇದೀಗ ನೀರನ್ನ ಬಿಡಲಾಗಿದೆ. ಜಲಾಶಯದ ಇಪ್ಪತ್ತಾರು ಗೇಟ್ ಮುಖಾಂತರವಾಗಿ ನದಿಗೆ ನೀರನ್ನ ಬಿಡಲಾಗಿದೆ. ಸೊ ಇದರಿಂದ ಕೊಪ್ಪಳ ಬಳ್ಳಾರಿ ಸಂಪರ್ಕ ಸೇತುವೆ ಸಂಚಾರ ಅನ್ನೋದು ಸ್ಥಗಿತವಾಗಿರೋದು. ವಾಹನ ಓಡಾಟ ನಡೆಸದಂತೆ ಪೊಲೀಸರು ಈಗ ಆಲ್ರೆಡಿ ಬ್ಯಾರಿಕೇಡ್ ಅನ್ನ ಹಾಕಿದ್ದಾನೆ. ಯಾರು ಕೂಡ ನೀವು ಓಡಾಟವನ್ನ ನಡೆಸೋದು ಬೇಡ ಅನ್ನುವಂಥ ಸೂಚನೆಯನ್ನ ಕೂಡ ನೀಡಲಾಗಿದೆ. ಬಹಳ ಎಚ್ಚರಿಕೆಯನ್ನ ವಹಿಸಲಾಗಿದೆ. ಚಿಕ್ಕ ಜಂತಕಲ್ ಗ್ರಾಮದ ಇರುವಂತಹ ಸೇತುವೆ ಮುಳುಗಡೆ ಹಂತ ಆಗಿರುವಂತಹ ಹಿನ್ನೆಲೆಯಲ್ಲಿ ಎಚ್ಚರಿಕೆಯಿಂದ ಇರಿ ಅಂತ ಅಲ್ಲಿನ ಸಾರ್ವಜನಿಕರಿಗೆ ಮನವಿಯನ್ನು ಕೂಡ ಮಾಡಲಾಗಿದೆ. tungabhadra ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ರಿಲೀಸ್. ಶ್ರೀಕೃಷ್ಣ ದೇವರಾಯ ಸಮಾಧಿ ಮಂಟಪ ಮುಳುಗಡೆ. ಆನೆಗೊಂದಿಗ ಶ್ರೀಕೃಷ್ಣ ದೇವರಾಯ ಸಮಾಧಿ ಮಂಟಪ ಮುಳುಗಡೆ ಆಗಿರೋದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಆನೆಗೊಂದಿ. ಆನೆಗೊಂದಿಯ ಶ್ರೀಕೃಷ್ಣ ದೇವರಾಯ ಸಮಾಧಿ ಬಹುತೇಕವಾಗಿ ಮುಳುಗಡೆ ಆಗಿದೆ. ವಿಪರೀತವಾಗಿ ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೇತುವೆಗಳು ಮುಳುಗಡೆ ಆಗಿದೆ, ಕೆಲವು ಮಂಟಪಗಳು ಮುಳುಗಡೆ ಆಗಿದೆ, ದೇವಸ್ಥಾನಗಳು ಮುಳುಗಡೆ ಆಗಿದೆ, ಮನೆಗಳು ಮುಳುಗಡೆ ಆಗಿದೆ. ಈಗ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ಪ್ರಮಾಣದಲ್ಲಿ ನೀರು ಹರಿತಾ ಇದೆ ಅನ್ನೋದನ್ನು. ಅಲ್ಲಿ ಮಂಟಪವೇ ಮುಳುಗಡೆ ಆಗಿರುವಂಥದ್ದು.